ನಮಸ್ತೆ ಸ್ನೇಹಿತರೆ, ಸಂಕಷ್ಟ ಚತುರ್ಥಿಯು ಗಣೇಶನಿಗೆ ಅರ್ಪಿತವಾದ ಶುಭ ಹಬ್ಬವಾಗಿದ್ದು, ಗಣೇಶನನ್ನು ವಿಘ್ನಹರ್ತ ಅಂದರೆ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವವನು ಎಂದು ಕರೆಯುತ್ತಾರೆ. ಹೆಚ್ಚಿನ ಹಿಂದೂ ಭಕ್ತರು ಈ ದಿನವನ್ನು ಪೂರ್ಣ ಹೃದಯದಿಂದ ಆಚರಿಸುತ್ತಾರೆ. ಇದು ಪ್ರತಿ ಹಿಂದೂ ತಿಂಗಳಿನ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಬರುತ್ತದೆ. ಈ ಶುಭ ದಿನವು ಮಂಗಳವಾರದಂದು ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ ಮತ್ತು ಎಲ್ಲ ಸಂಕಷ್ಟ ಚತುರ್ಥಿ ದಿನಗಳಲ್ಲಿ ಇದು ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಪುರಾಣದ ಪ್ರಕಾರ ಪರಮಾತ್ಮ ಶಿವನು ತನ್ನ ಪುತ್ರ ಗಣೇಶನನ್ನು ವಿಷ್ಣು, ಲಕ್ಷ್ಮಿ, ಶಿವ ಮತ್ತು ಪಾರ್ವತಿ ದೇವರುಗಳನ್ನು ಹೊರತುಪಡಿಸಿ ಎಲ್ಲ ದೇವರುಗಳಿಗಿಂತ ಶ್ರೇಷ್ಠನೆಂದು ಘೋಷಿಸಿದ್ದರಿಂದ ಗಣೇಶನನ್ನು ಪೂಜಿಸಲು ಇದು ಮೀಸಲಾದ ದಿನವಾಗಿದೆ. ಈ ದಿನದಂದು ಗಣೇಶನು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸಲು ಭೂಮಿಯ ಮೇಲೆ ತನ್ನ ಉಪಸ್ಥಿತಿಯನ್ನು ದಯಪಾಲಿಸುತ್ತಾನೆ ಎಂದು ನಂಬಲಾಗಿದೆ. ಭಕ್ತರು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಪೂರ್ಣ ದಿನ ಅಥವಾ ಭಾಗಶಃ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಸಂಜೆ ಪೂಜೆಯನ್ನು ಮಾಡುತ್ತಾರೆ. ಭಕ್ತರು ಈ ಪವಿತ್ರ ದಿನವನ್ನು ಬಹಳ ಉತ್ಸಾಹ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ಸಂಜೆ ಚಂದ್ರನನ್ನು ನೋಡಿದ ನಂತರ ಅವರು ಉಪವಾಸವನ್ನು ಮುಕ್ತಾಯಗೊಳಿಸುತ್ತಾರೆ. ಚಂದ್ರಮಾಸದ ಚಕ್ರದ ಪ್ರಕಾರ ಪ್ರತಿ ಚತುರ್ಥಿಯಂದು ಗಣೇಶನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಲಾಗುತ್ತದೆ. ಭವಿಷ್ಯತ್ ಪುರಾಣ ಮತ್ತು ನರಸಿಂಹ ಪುರಾಣದಂತಹ ವೈದಿಕ ಗ್ರಂಥಗಳು ಒಂದು ವರ್ಷದಲ್ಲಿ ಬರುವ ಎಲ್ಲ ಹದಿಮೂರು ಸಂಕಷ್ಟ ಚತುರ್ಥಿ ವ್ರತಗಳ ಮಹತ್ವ ಮತ್ತು ಮಹತ್ವವನ್ನು ವಿವರಿಸುತ್ತದೆ. ಹದಿಮೂರು ಸಂಕಷ್ಟ ಚತುರ್ಥಿಯ ಹೆಸರುಗಳು ಯಾವುದೆಂದು ತಿಳಿಯೋಣ. ಚೈತ್ರ ಮಾಸ ವಿಕಟ ಮಹಾಗಣಪತಿ, ವೈಶಾಖ ಮಾಸ ಚನಕ್ರ ರಾಜ ಏಕದಂತ ಗಣಪತಿ, ಜ್ಯೇಷ್ಠ ಮಾಸ ಕೃಷ್ಣ ಪಿಂಗಲ ಮಹಾಗಣಪತಿ, ಆಷಾಢ ಮಾಸ ಗಜಾನನ ಗಣಪತಿ, ಮಹಾರಾಜ ಬಾಪದ ಮಾಸ ಗಣಪತಿ, ಶ್ರಾವಣ ಮಾಸ ಗಣಪತಿ, ಆಶ್ವಿಜ ಮಾಸ ವಕ್ರತುಂಡ ಮಹಾಗಣಪತಿ, ಕಾರ್ತಿಕ ಮಾಸ ಗಣದೀಪ ಮಹಾಗಣಪತಿ, ಮಾರ್ಗಶಿರ ಮಾಸ ಅಕುರತ ಮಹಾಗಣಪತಿ, ಪುಷ್ಯ ಮಾಸ ಲಂಬೋದರ ಮಹಾಗಣಪತಿ, ಮಾಘ ಮಾಸ ದ್ವಿಜಪ್ರಿಯ ಮಹಾಗಣಪತಿ, ಫಲಗುಣ ವಿಭುವನ ಪಾಲಕ ಮಹಾಗಣಪತಿ. ಸಂಕಷ್ಟ ಚತುರ್ಥಿಯ ಮಹತ್ವವೇನೆಂದರೆ ಅಗ್ರಪೂಜ್ಯ ವಿಘ್ನಹರ್ತ ಶ್ರೀ ಗಣೇಶನು ಬುದ್ಧಿವಂತಿಕೆ ಮತ್ತು ಸದ್ಗುಣಗಳ ಅವತಾರ. ಆದ್ದರಿಂದ ಈ ದಿನದಂದು ಉಪವಾಸ ಮತ್ತು ಪರಮಾತ್ಮನನ್ನು ಸ್ತುತಿಸುವುದರಿಂದ ಭಕ್ತನಿಗೆ ಜ್ಞಾನ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷ ದೊರೆಯುತ್ತದೆ. ಈ ಶುಭ ದಿನದಂದು ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ವ್ರತ ಆಚರಿಸುವುದರಿಂದ ನಿಮ್ಮ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ ಎಂದು ಶಿವಪುರಾಣವು ಉಲ್ಲೇಖಿಸುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕ್ರಿಸ್ತಪೂರ್ವಕ ಏಳ್ನೂರರಲ್ಲಿ ಭಕ್ತರು ಗಣೇಶನು ತಮ್ಮ ಜೀವನದಿಂದ ಕೆಟ್ಟ ಸಮಯವನ್ನು ಖಂಡಿತವಾಗಿಯೂ ತಪ್ಪಿಸುತ್ತಾನೆ ಮತ್ತು ಜ್ಞಾನ ಮತ್ತು ಸಂಪತ್ತನ್ನು ಅನುಗ್ರಹಿಸುತ್ತಾನೆ ಎಂಬ ನಂಬಿಕೆಯೊಂದಿಗೆ ಈ ಶುಭ ದಿನವನ್ನು ಆಚರಿಸಲು ಪ್ರಾರಂಭಿಸಿದರು. ಬ್ರಹ್ಮವೈವರ್ತ ಪುರಾಣವು ಗಣೇಶನು ಪರಮಾತ್ಮ ಶಿವ ಮತ್ತು ಪಾರ್ವತಿಯ ಮಗ ಮತ್ತು ಪರಮಾತ್ಮನ ಪ್ರಜ್ಞೆಯ ಅಭಿವ್ಯಕ್ತಿ ಎಂದು ಹೇಳುತ್ತದೆ. ಅವನನ್ನು ಪೂಜಿಸುವ ಮೂಲಕ ಒಬ್ಬ ವ್ಯಕ್ತಿಯು ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯ ರೂಪದಲ್ಲಿ ಆಶೀರ್ವಾದಗಳನ್ನು ಪಡೆಯುತ್ತಾನೆ ಮತ್ತು ಎಲ್ಲ ಅಡೆತಡೆಗಳಿಂದ ಮುಕ್ತನಾಗುತ್ತಾನೆ. ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸುವ ಭಕ್ತರು ಬೆಳಗ್ಗೆ ಬೇಗನೆ ಎದ್ದು ಸೂರ್ಯೋದಯಕ್ಕೆ ಮೊದಲು ಪವಿತ್ರ ಸ್ನಾನ ಮಾಡಿದ ನಂತರ ಹೊಸ ಅಥವಾ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸುತ್ತಾರೆ. ಭಕ್ತರು ಈ ದಿನ ಸಂಪೂರ್ಣ ಉಪವಾಸ ಅಥವಾ ಭಾಗಶಃ ಉಪವಾಸವನ್ನು ಆಚರಿಸುತ್ತಾರೆ. ಗಣೇಶನ ವಿಗ್ರಹವನ್ನು ಸ್ವಚ್ಛವಾದ ಸ್ಥಳದಲ್ಲಿ ಇರಿಸಿ ದೂರ್ವ ಹುಲ್ಲು, ತಾಜಾ ಹೂವುಗಳು, ತುಪ್ಪದ ದೀಪಗಳು ಮತ್ತು ಧೂಪದ್ರವ್ಯಗಳಿಂದ ಅಲಂಕರಿಸಲಾಗುತ್ತದೆ. ಗಣೇಶನಿಗೆ ಪ್ರಸಾದದಂತಹ ಮೋದಕಗಳು ಮತ್ತು ಲಡ್ಡುಗಳನ್ನು ಅರ್ಪಿಸಲಾಗುತ್ತದೆ. ಮಂತ್ರಗಳನ್ನು ಪಠಿಸುವುದು ಮತ್ತು ವ್ರತಕಥೆಗಳನ್ನು ಪಠಿಸುವುದರೊಂದಿಗೆ ಆಚರಣೆ ಪ್ರಾರಂಭವಾಗುತ್ತದೆ. ಗಣೇಶನ ಪೂಜೆ ಮತ್ತು ಆರತಿಯನ್ನು ಪೂರ್ಣಗೊಳಿಸಿದ ನಂತರ ಸಂಜೆ ಆಚರಣೆ ಕೊನೆಗೊಳ್ಳುತ್ತದೆ. ಚಂದ್ರನನ್ನು ನೋಡಿದ ನಂತರ ಪ್ರಸಾದ ಮತ್ತು ಕೆಲವು ಹಣ್ಣುಗಳನ್ನು ಸಂಜೆ ತೆಗೆದುಕೊಳ್ಳುವುದರೊಂದಿಗೆ ಉಪವಾಸವನ್ನು ಮುಕ್ತಾಯಗೊಳಿಸಲಾಗುತ್ತದೆ. ಈ ಶುಭ ದಿನದಂದು ಈ ಮಂತ್ರವನ್ನು ನೀವು ಪಠಿಸಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಲಭಿಸುವುದು. ಈ ಮಂತ್ರವು ಗಣೇಶನ ಆಶೀರ್ವಾದವನ್ನು ಕೋರುತ್ತದೆ. ಹಿಂದೂ ಪುರಾಣದ ಪ್ರಕಾರ ಗಣೇಶನನ್ನು ಮೆಚ್ಚಿಸಲು ಯಾರಾದರೂ ಸಮಾರಂಭ ಅಥವಾ ಆಚರಣೆಯ ಆರಂಭದಲ್ಲಿ ಈ ಮಂತ್ರವನ್ನು ಪಠಿಸಬಹುದು, ಏಕೆಂದರೆ ಅವನನ್ನು ಅಗ್ರಪೂಜ್ಯ ಎಂದು ಕರೆಯಲಾಗುತ್ತದೆ. ಮಂತ್ರ ಈ ರೀತಿ ಇದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರದ ಅರ್ಥ ಬೃಹತ್ ದೇಹ, ಬಾಗಿದ ಆನೆಯ ಸೊಂಡಿಲು ಮತ್ತು ಕೋಟಿ ಸೂರ್ಯನ ತೇಜಸ್ಸು ಹೊಂದಿರುವ ಗಣಪತಿಯ ಮುಂದೆ ನಾನು ನಮಸ್ಕರಿಸುತ್ತೇನೆ. ಅವನನ್ನು ಆರಾಧಿಸುವುದರಿಂದ ನನ್ನ ಪ್ರಯತ್ನಗಳಿಂದ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ. ಸಂಕಷ್ಟ ಚತುರ್ಥಿ ವ್ರತದ ಕಥೆಯನ್ನು ತಿಳಿಯೋಣ. ಪ್ರಾಚೀನ ಭಾರತದ ಪುರಾಣ ಸಾಹಿತ್ಯದ ಒಂದು ದಂತಕಥೆಯ ಪ್ರಕಾರ ಒಬ್ಬ ಸಾಧನೆ ಮಾಡಿದ ಸಂತ ಮತ್ತು ತಾಯಿ ಭೂಮಿ ಮತ್ತು ಭಾರದ್ವಾಜ ಋಷಿಯ ಮಗ ಅಂಗಾರಕನು ಗಣೇಶನ ಮಹಾನ್ ಭಕ್ತನಾಗಿದ್ದನು. ಅಂಗಾರಕ ಎಂದರೆ ಮಂಗಳ ಗ್ರಹ.
ಮಂಗಳ ಕೆಂಪು ಗ್ರಹ ಮತ್ತು ಅಂಗಾರಕ ಚತುರ್ಥಿಯು ಮಂಗಳದೊಂದಿಗೆ ಸಂಪರ್ಕ ಹೊಂದಿದೆ. ಅಂಗಾರಕನು ಒಬ್ಬ ಅದ್ಭುತ ವಿದ್ಯಾರ್ಥಿಯಾಗಿದ್ದನು ಮತ್ತು ತನ್ನ ತಂದೆ ಋಷಿ ಭಾರದ್ವಾಜನಿಂದ ಗಣೇಶನ ಆರಾಧನೆಯ ಬಗ್ಗೆ ಕಲಿತನು. ಅವರು ಸ್ವತಃ ಗಣೇಶನ ಮಹಾನ್ ಅನುಯಾಯಿಯಾಗಿದ್ದರು. ಅಂಗಾರಕನು ತನ್ನ ತಂದೆಯ ಬೋಧನೆಗಳೊಂದಿಗೆ ಬೆಳೆದಂತೆ ಅವನು ಸ್ವತಃ ಗಣೇಶನ ಮಹಾನ್ ಭಕ್ತನಾದನು. ಅವನ ದರ್ಶನ ಅಂದರೆ ದೃಷ್ಟಿ ಮತ್ತು ಆಶೀರ್ವಾದಕ್ಕಾಗಿ ಅವನು ಗಣೇಶನನ್ನು ಪೂಜಿಸಲು ಪ್ರಾರಂಭಿಸಿದನು. ಮಾಘಕೃಷ್ಣ ಚತುರ್ಥಿಯಂದು ಮಂಗಳವಾರ ಗಣೇಶನು ಅವನನ್ನು ಆಶೀರ್ವದಿಸಿ ಒಂದು ಆಸೆಯನ್ನು ಕೇಳಿದನು. ಅಂಗಾರಕನು ಗಣೇಶನ ಹೆಸರಿನಲ್ಲಿ ಶಾಶ್ವತವಾಗಿ ವಿಲೀನವಾಗುವುದು ತನ್ನ ಏಕೈಕ ಆಸೆ ಎಂದು ಬೇಡಿಕೊಂಡನು. ಭಗವಂತನು ಅವನ ಪೂಜೆಯಿಂದ ಸಂತೋಷಗೊಂಡು ಅವನ ಆಸೆಯನ್ನು ಪೂರೈಸಿದನು ಮತ್ತು ಈ ದಿನ ಗಣೇಶನನ್ನು ಪೂಜಿಸುವವರಿಗೆ ಅವನು ಅಥವಾ ಅವಳು ಪ್ರಾರ್ಥಿಸುವ ಎಲ್ಲವನ್ನೂ ನೀಡಲಾಗುವುದು ಎಂದು ಘೋಷಿಸಿದನು. ಆ ದಿನದಿಂದ ಅಂಗಾರಕ ಸಂಕಷ್ಟ ಚತುರ್ಥಿಯು ಗಣೇಶನನ್ನು ಪೂಜಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಶುಭ ದಿನ ಎಂದು ಜನರು ನಂಬುತ್ತಾರೆ. ಅಂಗಾರಕ ಸಂಕಷ್ಟ ಚತುರ್ಥಿಯಂದು ಉಪವಾಸ ಆಚರಿಸುವ ಭಕ್ತನಿಗೆ ಇತರ ಎಲ್ಲ ಹನ್ನೆರಡು ಸಂಕಷ್ಟ ಚತುರ್ಥಿಗಳಿಗೆ ಸಮಾನವಾದ ಪ್ರಯೋಜನಗಳು ಸಿಗುತ್ತವೆ ಎಂದು ನಂಬಲಾಗಿದೆ. ಈ ಶುಭ ಹಬ್ಬವನ್ನು ಪರಮಾತ್ಮ ವಿಘ್ನರಾಜ ಗಣೇಶನಿಗೆ ಸಮರ್ಪಿಸಲಾಗಿದೆ. ಸಂಕಷ್ಟ ಎಂಬುದು ಸಂಸ್ಕೃತ ಪದವಾಗಿದ್ದು ಇದರರ್ಥ ವಿಮೋಚನೆ ಅಥವಾ ಕಷ್ಟಗಳಿಂದ ಮುಕ್ತಿ. ಆದ್ದರಿಂದ ಈ ದಿನದಂದು ವ್ರತವನ್ನು ಪೂಜಿಸುವುದು ಮತ್ತು ಆಚರಿಸುವುದರಿಂದ ಭಕ್ತನಿಗೆ ಅನೇಕ ಪ್ರಯೋಜನಗಳು ದೊರೆಯುತ್ತವೆ ಮತ್ತು ಯಾವುದೇ ಅಡೆತಡೆಗಳು ಅಥವಾ ಅಡೆತಡೆಗಳಿಲ್ಲದೆ ಆನಂದದಾಯಕ ಜೀವನವನ್ನು ನಡೆಸಬಹುದು. ಗಣಪತಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಜನಪ್ರಿಯ ದೇವರು ಮತ್ತು ಪರಮಾತ್ಮ ಶಿವ ಮತ್ತು ಪಾರ್ವತಿಯ ಪ್ರೀತಿಯ ಮಗ. ವಿಘ್ನಹರ್ತ ಗಣೇಶನು ಅತ್ಯಂತ ದಯಾಳು ದೇವರು. ಅವನು ಸಣ್ಣ ಭಕ್ತಿ ಮತ್ತು ಪ್ರಾರ್ಥನೆಗಳಿಂದ ಸುಲಭವಾಗಿ ಸಂತೋಷಪಡುತ್ತಾನೆ ಮತ್ತು ಭಕ್ತನಿಗೆ ತೊಂದರೆ ಕೊಡುವ ಯಾವುದನ್ನಾದರೂ ತೆಗೆದುಕೊಳ್ಳುತ್ತಾನೆ. ಈ ಶುಭ ದಿನ ಈ ಸರಳ ಮಂತ್ರವನ್ನು ತಪ್ಪದೇ ಇಪ್ಪತ್ತೊಂದು ಬಾರಿ ಭಕ್ತಿಯಿಂದ ಪಠಿಸಿ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.